ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಭಾದ್ರಪದ ಮಾಸದ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಚಂದ್ರಗ್ರಹಣ ಇದೆ. ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಮತ್ತು ಗ್ರಹಣದ ಆಚರಣೆ ಯಾವ ರೀತಿ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಸೆಪ್ಟೆಂಬರ್ 6ನೇ ತಾರೀಕು ಶನಿವಾರ ರಾತ್ರಿ 11 ಗಂಟೆಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ರಾತ್ರಿ 10 ಗಂಟೆಗೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗುತ್ತೆ. ಈ ದಿನ ಚಂದ್ರಗ್ರಹಣ ಕೂಡ ಇರುತ್ತೆ. ಇದು ನಮಗೆ ಅಂದರೆ ಭಾರತದಲ್ಲಿ ಗೋಚಾರ ಆಗುತ್ತೆ, ಹಾಗಾಗಿ ಆಚರಣೆ ಮಾಡಲೇಬೇಕು. ಬನ್ನಿ, ಮೊದಲು ಹುಣ್ಣಿಮೆ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇನ್ನೂ ಯಾರೆಲ್ಲ ಗೌರಿ ಗಣೇಶ ಹಬ್ಬದ ದಿನ ನಾಗರ ಪೂಜೆಗಳನ್ನು ಮಾಡಿಲ್ಲ, ಅವರು ಭಾನುವಾರ ಹುಣ್ಣಿಮೆ ಬಂದಿರೋದು ತುಂಬಾ ಒಳ್ಳೆಯದು. ಹಾಗಾಗಿ ಈ ದಿನ ಮಾಡಬಹುದು. ಹಾಗೆ ತುಂಬ ಜನ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊಂಡು ಬರ್ತಾ ಇರೋವಂಥವ್ರು ಕೂಡ ಈ ದಿನ ಮಾಡಬಹುದು. ರಾತ್ರಿ ಗ್ರಹಣ ಇರುತ್ತೆ, ಬೆಳಗ್ಗೆ ನಾವು ಪೂಜೆ ಮಾಡಬಹುದಾ ಇಲ್ವಾ ಅಂತ ಯಾವುದೇ ಕನ್ಫ್ಯೂಷನ್ ಇಟ್ಕೊಳ್ಳೋಕೆ ಹೋಗಬೇಡಿ. ಹುಣ್ಣಿಮೆ ಪೂಜೆ ಏನಿರುತ್ತೋ ಅದನ್ನೆಲ್ಲ ಮಾಡಲೇಬೇಕು. ಇದು 2025ರಲ್ಲಿ ಆಗ್ತಾ ಇರುವಂಥ ಎರಡನೇ ಚಂದ್ರಗ್ರಹಣ. ಮೊದಲನೇ ಚಂದ್ರಗ್ರಹಣ ನಮಗೆ ಗೋಚಾರ ಆಗಿರಲಿಲ್ಲ, ಆದರೆ ಇದು ಗೋಚಾರ ಆಗುತ್ತೆ. ಸೆಪ್ಟೆಂಬರ್ 7ನೇ ತಾರೀಕು ಈ ಚಂದ್ರಗ್ರಹಣ ನಡೆಯುತ್ತೆ. ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ರಾತ್ರಿ 10 ಗಂಟೆಗೆ ಪ್ರಾರಂಭ ಆಗುತ್ತೆ. ಅಂದರೆ 9 ಗಂಟೆ 58 ನಿಮಿಷಕ್ಕೇ ಪ್ರಾರಂಭ ಆಗುತ್ತೆ. ಸೆಪ್ಟೆಂಬರ್ 8ನೇ ತಾರೀಕು ಬೆಳಗಿನ ಜಾವ 1 ಗಂಟೆ 30 ನಿಮಿಷದವರೆಗೂ ಕೂಡ ಇರುತ್ತೆ ಗ್ರಹಣದ ಸಮಯ. ಏಷ್ಯಾ, ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಮತ್ತು ಅಮೇರಿಕಾದ ಅನೇಕ ಭಾಗಗಳಲ್ಲಿ ಚಂದ್ರಗ್ರಹಣ ಗೋಚಾರ ಆಗುತ್ತೆ. ಈ ಸಲದ ಚಂದ್ರಗ್ರಹಣ ಕುಂಭರಾಶಿಯಲ್ಲಿ ಆಗ್ತಾ ಇದೆ ಸೆಪ್ಟೆಂಬರ್ 7ನೇ ತಾರೀಕು. ಹಾಗೆ ಸೆಪ್ಟೆಂಬರ್ 8ನೇ ತಾರೀಕಿಂದ ಪಿತೃಪಕ್ಷ ನಮಗೆ ಪ್ರಾರಂಭ ಆಗುತ್ತೆ. ಇನ್ನು ಸೂತಕದ ಸಮಯ 9 ಗಂಟೆಗಳ ಮೊದಲೇ ಪ್ರಾರಂಭ ಆಗಿಬಿಡತ್ತೆ. ಅಂದರೆ 7ನೇ ತಾರೀಕು ಮಧ್ಯಾಹ್ನ, ಭಾನುವಾರ ಮಧ್ಯಾಹ್ನ 1 ಗಂಟೆಯಿಂದ ಆದಷ್ಟು ಉಪವಾಸ ಮಾಡುವಂಥದ್ದು. ಮತ್ತು ದೇವಸ್ಥಾನಗಳು ಕೂಡ ಎಲ್ಲ ಬಾಗಿಲು ಹಾಕ್ಬಿಡ್ತಾರೆ. ಆವಾಗಲೇ ಸೂತಕದ ಸಮಯ ಪ್ರಾರಂಭ ಆಗುತ್ತೆ 9 ಗಂಟೆಗೆ ಮೊದಲು ಅಂತ. ಮತ್ತು ಮಧ್ಯಮ ಅವಧಿ 11 ಗಂಟೆಯಿಂದ 12:20 ತನಕ. ಮೋಕ್ಷಕಾಲ ರಾತ್ರಿ 2 ಗಂಟೆಗೆ, ಅಲ್ಲಿಗೆ ಗ್ರಹಣ ಮುಕ್ತಾಯ ಆಗಿಬಿಡತ್ತೆ. ಮತ್ತು ನಾವು ರಾತ್ರಿ 3 ಗಂಟೆ ಅಥವಾ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಕುಂಭರಾಶಿಯಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಅವರು ಅಕ್ಕಿ ಮತ್ತು ಹಾಲು ಈ ವಸ್ತುಗಳನ್ನು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಬೇಗನೆ ಎದ್ದೇಳಬೇಕು ಅಂದರೆ 3 ಗಂಟೆ ಅಥವಾ 4 ಗಂಟೆಗೆ ಎದ್ದು ತಲೆಗೂ ಕೂಡ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಬೇಕು. ಪ್ರತಿಯೊಬ್ಬರು ಕೂಡ ಅಷ್ಟೇ, ಗ್ರಹಣ ಕಳೆದ ಮೇಲೆ ಎಲ್ಲರೂ ಕೂಡ ತಲೆಗೆ ಸ್ನಾನ ಮಾಡಲೇಬೇಕು. ನಿಮ್ಮ ನಿಮ್ಮ ಶಕ್ತಿಯಾನುಸಾರ ಅರ್ಧ ಕೆಜಿ ಅಥವಾ 1 ಕೆಜಿ ಅಕ್ಕಿ ಮತ್ತು 1/4 ಲೀಟ್ರು ಅಥವಾ ಅರ್ಧ ಲೀಟ್ರು ಹಾಲನ್ನು ತಗೊಂಡು ಹೋಗಿ ದೇವಸ್ಥಾನಕ್ಕೆ ಕೊಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ಗ್ರಹಣದ ಸೂತಕದ ಸಮಯ ಮಧ್ಯಾಹ್ನ 1 ಗಂಟೆಯಿಂದನೇ ಶುರು ಆಗೋದ್ರಿಂದ ಆದಷ್ಟು ಹುಣ್ಣಿಮೆಗೆ ತುಂಬ ಜನ ಕಳಸ ಇಟ್ಟು ಪೂಜೆ ಮಾಡುವಂಥವ್ರು ಅವತ್ತೊಂದು ದಿನ ಸಿಂಪಲ್ಲಾಗಿ ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಯಾಕಂದರೆ ಮತ್ತೆ ನೀವು ಹುಣ್ಣಿಮೆ ದಿನ ನೀವು ಎಲ್ಲ ಕಂಪ್ಲೀಟಾಗಿ ಪೂಜಾ ಸಾಮಾನು ತೊಳೆದು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದರೂ ಸಹ ಸೋಮವಾರ ಮತ್ತೆ ಮಾಡಬೇಕಾಗತ್ತೆ. ಹಾಗಾಗಿ ಬರೀ ಹೂಗಳನ್ನೆಲ್ಲ ಬದಲಾಯಿಸ್ಕೊಂಡು ದೀಪಗಳನ್ನೆಲ್ಲ ತೊಳೆದು ನೀವು ಹುಣ್ಣಿಮೆ ಪೂಜೆನ ಸಿಂಪಲಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಗೋಮೂತ್ರ, ದರ್ಬೆ ಇದನ್ನೆಲ್ಲ ತಂದಿಟ್ಕೊಳ್ಳಿ. ಆದಷ್ಟು ಭಾನುವಾರ ಮಧ್ಯಾಹ್ನನೇ ಎಲ್ಲ ಪದಾರ್ಥಗಳಿಗೂ ಕೂಡ ದರ್ಬೆ ಎಲ್ಲ ಹಾಕಿಟ್ಬಿಡಿ. ಗೋಮೂತ್ರ ತಂದಿಟ್ಕೊಳ್ಳೋದ್ರಿಂದ ಮಾರನೇ ದಿನ ಬೆಳಗ್ಗೆ ಸ್ನಾನದ ನೀರಿಗೆ ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಆಮೇಲೆ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಮನೆಯೆಲ್ಲ ಒರೆಸಿ ನೀವು ಪೂಜೆ ಎಲ್ಲ ಮಾಡ್ಕೋಬೇಕು. ಪ್ರತಿಯೊಬ್ಬರು ಕೂಡ ಅಷ್ಟೇ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಏನಾದರೂ ತಿನ್ನಬೇಕು. ಹುಣ್ಣಿಮೆ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಸೆಪ್ಟೆಂಬರ್ 7ನೇ ತಾರೀಕು ಮಧ್ಯಾಹ್ನ 12 ಗಂಟೆ ಒಳಗಾಗಿ ಮಾಡಿ ಮುಗಿಸ್ಕೊಳ್ಳಿ. 1 ಗಂಟೆಯಿಂದ ಸೂತಕದ ಸಮಯ ಪ್ರಾರಂಭ ಆಗುತ್ತೆ. ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಟ್ಯಾಬ್ಲೆಟ್ಗಳು ತಗೊಳ್ತಾರೆ, ಚಿಕ್ಕ ಮಕ್ಕಳಿರ್ತಾರೆ, ಗರ್ಭಿಣಿ ಸ್ತ್ರೀಯರಿರ್ತಾರೆ. ಮಧ್ಯಾಹ್ನದಿಂದಲೇ ಉಪವಾಸ ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇಂಥವ್ರಿಗೆ ಯಾವುದೇ ರೀತಿ ನಿಯಮಗಳಿರೋದಿಲ್ಲ, ತಿನ್ನೋಕೇನಾದರೂ ಕೊಡಬಹುದು. ಮತ್ತು ಆ ದಿನ ಆದಷ್ಟು ಎಲ್ಲರೂ ಕೂಡ ಮಧ್ಯಾಹ್ನದಿಂದ ಉಪವಾಸ ಮಾಡೋದಕ್ಕೆ ಆದರೆ ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಸಂಜೆ 4 ಅಥವಾ 5 ಗಂಟೆ ಒಳಗಾಗಿ ಏನಾದರೂ ತಿಂದು ಇರೋದನ್ನೆಲ್ಲ ಖಾಲಿ ಮಾಡಿ, ಪಾತ್ರೆಗಳಲ್ಲಿ ಅಂದರೆ ಹಿಂದಿನ ದಿನ ಅಡುಗೆ ಮಾಡಿರೋದನ್ನೆಲ್ಲ ಏನೂ ಉಳ್ಸೋಕೆ ಹೋಗಬೇಡಿ. ಮಾರನೇ ದಿನ ಅದು ಏನೇ ಉಳಿದಿದ್ರು ಕೂಡ ಅದನ್ನು ತಿನ್ನೋ ಹಾಗಿಲ್ಲ. ಹಾಗಾಗಿ ಎಷ್ಟು ಬೇಕಷ್ಟು ಅಡುಗೆ ಮಾಡಿಕೊಂಡು 5 ಗಂಟೆ ಒಳಗಾಗಿ, ಸಂಜೆ 5 ಗಂಟೆ ಒಳಗಾಗಿ ಮನೆಯವರೆಲ್ಲರೂ ಊಟ ಮಾಡಿಕೊಂಡು ಆ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಡಿ. ಮತ್ತು ಮನೇಲಿ ದೇವರ ದೀಪ ಹಚ್ಚಿರಬೇಕು. ಗ್ರಹಣದ ಸಮಯದಲ್ಲೂ ಕೂಡ ಅಷ್ಟೇ ದೇವರ ದೀಪ ಉರಿತಾ ಇರಬೇಕು. ಈ ಸಮಯದಲ್ಲಿ ಯಾವುದೇ ಮಂತ್ರಗಳನ್ನು ಪಠನೆ ಮಾಡಿದ್ರು, ಪೂಜೆಗಳು ಮಾಡಿದ್ರು ಅದು ಸಿದ್ಧಿಯಾಗುತ್ತೆ, ಅಷ್ಟೊಂದು ಪವರ್ ಇರುತ್ತೆ. ಹಾಗಾಗಿ ಮಕ್ಕಳಿಗೆ ಸರಸ್ವತಿ ಮಂತ್ರಗಳು, ಹಯಗ್ರೀವ ಮಂತ್ರಗಳು, ಗಣಪತಿ ಮಂತ್ರ ಇಂಥದನ್ನೆಲ್ಲ ಹೇಳಿಸಿ ಜಪ ಮಾಡಿಸಿ. ನೀವು ಕೂಡ ಅಷ್ಟೇ ಹನುಮಾನ್ ಚಾಲೀಸ್ ಓದೋದು ಅಥವಾ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಇಂಥದನ್ನೆಲ್ಲ ಈ ಗ್ರಹಣದ ಸಮಯದಲ್ಲಿ ಪಾರಾಯಣ ಮಾಡೋದ್ರಿಂದ, ನೀವು ಏನಾದರೂ ಸಂಕಲ್ಪ ಮಾಡಿಕೊಂಡು ಈ ರೀತಿ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತ ನೀವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟಂತೆ ತುಂಬ ಸಮಸ್ಯೆ ಇದೆ ಅನ್ನೋವಂಥವ್ರು ಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಳ್ಳೋದು, ಕನಕಧಾರ ಸ್ತೋತ್ರ ಹೇಳುವಂಥದ್ದು, ಮಹಾಲಕ್ಷ್ಮಿ ಅಷ್ಟಕವನ್ನು ಹೇಳುವಂಥದ್ದು, ಕಾಲಭೈರವ ಅಷ್ಟಕ, ದುರ್ಗಾಷ್ಟಕ, ಹೀಗೆ ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಸುಲಭವಾದ ಮಂತ್ರಗಳನ್ನು ಮನಸ್ಸಿನಲ್ಲಿ ಜಪ ಮಾಡ್ತಾಯಿರಿ, ತುಂಬಾ ಒಳ್ಳೆಯದು.
ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಗ್ರಹಣದ ಸಮಯ, ಜೊತೆಗೆ ಗ್ರಹಣ ಮುಗಿದ ಮೇಲೆ ಯಾವ ವಸ್ತುಗಳನ್ನು ದಾನ ಕೊಡಬೇಕು, ಇದನ್ನೆಲ್ಲ ತಿಳ್ಕೊಂಡ್ರಿ ಅಲ್ವಾ? ಈ ಸಲದ ಗ್ರಹಣ ಕುಂಭರಾಶಿಯಲ್ಲಿ ಆಗ್ತಾ ಇರೋದ್ರಿಂದ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಅಕ್ಕಿ ಮತ್ತು ಹಾಲನ್ನು ದಾನ ಕೊಡಬೇಕು. ಬೆಳಗ್ಗೆ 8ನೇ ತಾರೀಕು ಸೋಮವಾರ ಬೆಳಗ್ಗೆ ನೀವು ತಲೆಗೂ ಕೂಡ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ದೇವಸ್ಥಾನ ಬಾಗಿಲು ತೆಗೆದ ಮೇಲೆ ಹೋಗಿ, ಯಾಕಂದರೆ ದೇವಸ್ಥಾನಗಳು ಕೂಡ ಶುದ್ಧಿ ಕಾರ್ಯ ಎಲ್ಲ ನಡೀತಾ ಇರುತ್ತೆ. ಹಾಗಾಗಿ ಬೆಳಗ್ಗೆ ಒಂದು 7 ಗಂಟೆ ಹಂಗೆ ಹೋದರೂ ಕೂಡ ಪರವಾಗಿಲ್ಲ. ತೊಗೊಂಡು ಹೋಗಿ ಕೊಟ್ಬಿಟ್ಟು ಅದನ್ನು ನವಗ್ರಹಗಳ ಹತ್ರ, ಚಂದ್ರಗ್ರಹದ ಹತ್ರ ಇಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿ ಪೂಜೆ ಮಾಡಿ ಕೊಡ್ತಾರೆ. ಯಾವುದೇ ರೀತಿ ದೋಷ ಇರೋದಿಲ್ಲ. ಹೋಗಿ ಈ ರೀತಿ 2 ವಸ್ತುಗಳನ್ನ ದಾನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬನ್ನಿ. ತುಂಬ ಸರಳವಾದಂಥ ಪರಿಹಾರನೇ, ಪ್ರತಿಯೊಬ್ಬರು ಕೂಡ ಮಾಡ್ಕೋಬೋದು. ಅಥವಾ ಎಲ್ಲರೂ ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ಎಲ್ಲರೂ ಮಾಡಬಹುದು. ಹತ್ತಿರದಲ್ಲಿರೋ ಯಾವುದೇ ದೇವಸ್ಥಾನಕ್ಕೆ ಬೇಕಾದರೂ ತೊಗೊಂಡು ಹೋಗಿ ಕೊಡ್ಬೋದು. ಅದರಲ್ಲೂ ಶಿವನ ದೇವಸ್ಥಾನಕ್ಕೆ ಕೊಟ್ಟರು ಕೂಡ ತುಂಬಾ ಒಳ್ಳೆಯದು. ಹತ್ತಿರದಲ್ಲಿ ಯಾವ ದೇವಸ್ಥಾನ ಇದೆಯೋ ಅಲ್ಲಿಗೆ ತೊಗೊಂಡು ಹೋಗಿ ಕೊಡಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?